ಯುವ ಸಾರಥಿ ಹುಟ್ಟುಹಬ್ಬಕ್ಕೆ ಯುವ ಪಡೆಯಿಂದ ಸರ್ಕಾರಿ ಆಸ್ಪತ್ರೆಗೆ ಹಣ್ಣು ಹಂಪಲು ವಿತರಣೆ. ಹೌದು ವೀಕ್ಷಕರೇ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಬಿಜೆಪಿಯ ಯುವ ಮುಖಂಡರಾದ ನಿತಿನ್ ಗುತ್ತೇದಾರ್ ಅವರ ನಲವತ್ತೊಂದನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಮಾತನಾಡಿದ ಅವರು ಅಭಿನಂದನೆಗಳನ್ನು ಸಲ್ಲಿಸಿದರು. ಬಡವರ ಬಂಧು, ದೀನ ದಲಿತರ ಆಶಾಕಿರಣ, ಭರವಸೆಯ ನಾಯಕ, ಕಲಬುರಗಿಯ ಜಿಲ್ಲೆಯ ಭರವಸೆಯ ನಾಯಕರಾಗಿರುವ ಆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸನ್ಮಾನ್ಯ ನಿತಿನ್ ವಿ ಗುತ್ತೇದಾರ್ ಅವರ ಹುಟ್ಟುಹಬ್ಬದ ಯಾವುದೇ ಆಡಂಬರವಿಲ್ಲದೆ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಿ ತಾಲೂಕು ಆಸ್ಪತ್ರೆಯಲ್ಲಿರುವ ಆ ರೋಗಿಗಳಿಗೆ ಹಣ್ಣು ವಿತರಿಸುವ ಮೂಲಕ ಸರಳವಾಗಿ ಆಚರಿಸಲಾಯಿತು ಅಂತ ಹೇಳಿದರು. ನಂತರದಲ್ಲಿ ಪಟ್ಟಣದ ಹೊರವಲಯದಲ್ಲಿರುವ ವಿಕೆಜಿ ಅಂಧ ಮಕ್ಕಳು ಜೊತೆಗೂಡಿ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ನಂತರ ಮಕ್ಕಳಿಗೆ ಅಲ್ಪ ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಎಲ್ಲ ವಿದ್ಯಾರ್ಥಿಗಳು ತುಂಬ ಖುಷಿಯಿಂದ ಹಾಡಿನ ಮೂಲಕ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಜಮಾದರ್, ರಾಜು ಉಂಡಿ ಸಾಹುಕಾರ್, ಮಾಂತು ಬೆಳ್ಳುಂಡಗಿ, ಶೈಲೇಶ್ ಗಣಾರಿ, ಆ, ರಾಜು ಆರೇಕಾರ್, ಬೀರಣ್ಣ ಪೂಜಾರಿ, ಆರ್ ಡಿ ಪೂಜಾರಿ, ರವಿ ಗೌರ್, ಶಿವ್ ಹೊಸ್ಮನಿ, ಪ್ರಮೋದ್ ಮಾಶಾಳ್ಕರ್ ಹೀಗೆ ಅನೇಕ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸ್ಟಾರ್ಟ್ ಮಾಡ್ರಮ್ಮ.
ಎಲ್ರಿಗೂ ನಮಸ್ಕಾರ. ಈ ಇವತ್ತಿನ ದಿನ ನಿತಿನ್ ಗುತ್ತೇದಾರ್ ಅವರ ನಲವತ್ತೊಂದನೇ ಹುಟ್ಟುವರ್ಷದ ಒಂದು ನಮ್ಮ ಈ ಒಂದು ವಿ ಕೆ ಜಿ ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಿಸ್ತಾ ಇದ್ದೀವಿ. ಭಗವಂತ ಈ ನಿತಿನ್ ಗುತ್ತೇದಾರ್ ಇವರಿಗೆ ಒಳ್ಳೆಯ ಒಂದು ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ. ಅದೇ ರೀತಿ ಇವರು ರಾಜಕೀಯ ವ್ಯಕ್ತಿ ಆಗಿರ್ತಾರೆ. ಇವರು ರಾಜ್ಯದಲ್ಲಿ ಕೈಗೊಳ್ಳುವಂಥ ಎಲ್ಲ ಪ್ರತಿಯೊಂದು ಕಾರ್ಯಗಳು ಯಶಸ್ವಿ ಆಗಲಂತ ಪ್ರಾರ್ಥಿಸುತ್ತಾ ನಿತಿನ್ ಗುತ್ತೇದಾರ್ ಅವರಿಗೆ ವಿ ಕೆ ಜಿ ಅಂಧ ಮಕ್ಕಳ ಶಾಲೆಯ ವತಿಯಿಂದ ಮುದ್ದು ಮಕ್ಕಳ ಪರವಾಗಿ, ನಮ್ಮ ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗದವರ ಪರವಾಗಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರೋಣ.
Right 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 right.
ಆಸ್ಪತ್ರೆ ಅಫಜಲ್ಪುರ ಪಟ್ಟಣದ ಆಸ್ಪತ್ರೆ ಬಡ ರೋಗಿಗಳಿಗೆ ಹಾಲು, ಹಣ್ಣು ಮತ್ತು ವಿತರಿಸುವ ಮುಖಾಂತರ ಅವರ ಜನ್ಮದಿನವನ್ನು ಆಚರಿಸಲಾಗ್ತಿದೆ. ಹೀಗಾಗಿ ಮುಂದಿನ ಭವಿಷ್ಯದಲ್ಲಿ ಅಫಜಲ್ಪುರ ತಾಲೂಕಿನ ಅತಿ ಉನ್ನತ ಒಂದು ನಾಯಕರು ಹೊರಹೊಮ್ಮುತ್ತಾರೆ ಅನ್ನಕ್ಕಂಥ ಒಂದು ಅನಿಸಿಕೆ ಇಟ್ಕೊಂಡು ನಾವು ಕೂಡ ಇವತ್ತಿನ ದಿವಸ ಸಾಮಾಜಿಕ ಸೇವೆಯಲ್ಲಿ ತೊಡಗಿದ್ದೀವಿ. ಅದೇ ರೀತಿಯಾಗಿ ಅಫಜಲ್ಪುರ ತಾಲೂಕಿನ ಜನತೆ ಅವರನ್ನ ಅತಿ ಒಂದು ಉನ್ನತ ಹುದ್ದೆಯಲ್ಲಿ ನೋಡಬೇಕನ್ನಕ್ಕಂಥ ಕನಸು ಕಾಣ್ತಾ ಇದ್ದಾರೆ. ಹೀಗಾಗಿ ನಾವು ಮತ್ತೊಮ್ಮೆ ಈ ಅಫ್ಜಲ್ಪುರ್ ತಾಲೂಕಿನಲ್ಲಿ ಒಂದು ಬಿರುಗಾಳಿ ಎದ್ದು ಎಬ್ಬಿಸುವಂಥ ಒಂದು ಹುನ್ನಾರದಲ್ಲಿ ಇದ್ದೀವಿ. ಹೀಗಾಗಿ ನಾವು ನಿತಿನ್ ಗುತ್ತೇದಾರ್ಜಿಯವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಯಾಕಂದ್ರೆ ಇವತ್ತಿನ ಜನ್ಮದಿನ ಆಚರಣೆ ಆಡಂಬರ ಮುಖಾಂತರ ಬೇಡ, ಏನಾದರೂ ನಾವು ಸಾಮಾಜಿಕ ಕಾರ್ಯ ಮಾಡೋಣ ಅಂತ ಒಂದು ಧ್ಯೇಯೋದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಬಡ ಏನು ಇವತ್ತಿನ ರೋಗಿಗಳಿಗಿದ್ದಾರೆ ಅವರಿಗೆ ಹಣ್ಣು ಹಾಲು ವಿತರಣೆ ಮಾಡುತ್ತಾ ಅವರಿಗೆ ಶುಭವನ್ನು ಕೋರ್ತಾ ಇಲ್ಲ ಅಂತ ಹೇಳಿ ತಮ್ಮಲ್ಲಿ ನಾನು ಮಾತಾಡ್ತಾ ಇದ್ದೇನೆ. ಹೀಗಾಗಿ ನನ್ನ ಹೆಸರು ರಾಜು ಎಸ್ ಸಾರೇಕರ್, ಅಫ್ಜಲ್ಪುರ್.
ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ನಿತಿನ್ ಗುತ್ತೇದಾರರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಇವತ್ತಿನ ದಿವಸ ಅವರ ಅಭಿಮಾನಿ ಬಳಗ ಎಲ್ಲ ಅಫ್ಜಲ್ಪುರದ ಗೆಳೆಯರ ಬಳಗ ಕಲಿತು ಹಲವಾರು ಸಾಮಾಜಿಕ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೆವು. ಅವರಿಗೆ ದೇವರ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ದೇವರು ಅವರನ್ನು ಕಾಪಾಡಲಿ. ಇನ್ನೊಂದು ವಿಶೇಷವಾಗಿ ಯುವ ಸಾರಥಿ ಬಗ್ಗೆ ಹೇಳ್ಬೇಕಂದ್ರೆ, ತಾಲೂಕಿನ ಒಂದು ಅಭಿವೃದ್ಧಿಯ ವಿಚಾರ ಅಷ್ಟೇ ಅಲ್ಲ, ಅವರ ಹಲವಾರು ಯೋಜನೆಗಳು ಸಹಿತ ಹಾಕೊಂಡ್ರೆ ಅವರ ಕನಸು ಸಹಕಾರ ಆಗಲಿ. ಕೂಸಯ್ಯ ವೆಂಕಯ್ಯ ಗುತ್ತೇದಾರವರ ಮಗ ಅಷ್ಟೇ ಅಲ್ಲ, ಕೂಸಯ್ಯ ಗುತ್ತೇದಾರವರ ಹದಿನೇಳನೆಯ ಮ ಮೊಮ್ಮಗ ಮತ್ತು ಹದಿನೇಳನೆಯ ಕಲಬುರಗಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ, ಹದಿನೇಳನೆಯ ಕಲಬುರಗಿಯ ಅಧ್ಯಕ್ಷ. ಮತ್ತು ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ಮುಂದಿನ ಹದಿನೇಳನೆಯ ಶಾಸಕ ಸಹಿತ ನಿತಿನ್ ಗುತ್ತೇದಾರೇ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ಆ ಆಶಯ ಸಹಿತ ನಾವು ಅಫ್ಜಲ್ಪುರ ಎಲ್ಲ ಯುವಕ ನಮ್ಮದು ನಮ್ಮದು ಸಹಿತ ಕನಸದ. ಅದಕ್ಕೆ ಅವರನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯದ ಅವರಿಗೆ ಏನದ ದೇವರ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಅಫ್ಜಲ್ಪುರ ಎಲ್ಲ ಗೆಳೆಯ ಬಳಗ ವತಿಯಿಂದ ಮತ್ತೊಮ್ಮೆ ನಿತಿನ್ ಗುತ್ತೇದಾರರಿಗೆ ಹುಟ್ಟುಹಬ್ಬದ ಶುಭಾಶಯ ಕೊಡ್ತೀನಿ. ಶುಭಾಶಯ.
ಅಫ್ಜಲ್ಪುರ್ ತಾಲೂಕಿನ ನಮ್ಮ ನಿತಿನ್ ಗುತ್ತೇದಾರ ಯುವಕರ ಬಳಗ ವತಿಯಿಂದ ಇವು ನಿತಿನ್ ಗುತ್ತೇದಾರವರ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬದಂದು ಇವತ್ತಿನ ದಿವಸ ಇವತ್ತು ಅಫ್ಜಲ್ಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಂದು ಆಡಂಬರ, ಒಂದು ಬ್ಯಾನರ್ ಬೇಡ, ಏನೂ ಬೇಡ, ಒಂದು ಬಡ ರೋಗಿಗಳಿಗೆ ಒಂದು ಒಂದು ಏನಾದರೂ ಕಿಟ್ ಕೊಟ್ಟರೆ ಅವ್ರಿಗೆ ಒಂದು ಒಳ್ಳೇದಾಗ್ತದೆ ಹೇಳಿ ಒಂದು ನಿತಿನ್ ಗುತ್ತೇದಾರ್ ಅವರನ್ನು ಹುಟ್ಟುಹಬ್ಬದ ದಿವಸ ಇವತ್ತು ನಮ್ಮ ಎಲ್ಲರ ಗೆಳೆಯರು ಪ್ರಕಾಶ್ ಬನ್ನೇಟಿ ಅಲ್ಲಿ, ಶಿವ ಹೊಸಮನಿ ಹಾಗೂ ನಮ್ಮ ಮಾಂತವ್ರು ಎಲ್ಲರೂ ಸೇರಿ ಒಂದು ಇವತ್ತಿನ ದಿವಸ ಇಲ್ಲಿನ ಒಂದು ಬಡ ರೋಗಿಗಳಿಗೆ ಒಂದು ಕಿಟ್ ವಿತರಣೆ ಮಾಡಿದ್ದಾರೆ. ಹಾಗೂ ಈ ನಮ್ಮ ನಿತಿನ್ ಗುತ್ತೇದಾರ್ ಇಪ್ಪ ಇದೇ ಅಲ್ಲ, ಪ್ರತಿಯೊಂದು ಕರೋನಾ ಟೈಮ್ದಲ್ಲಿ ಸುದ್ದಕ್ಕೆ ಪ್ರತಿ ಪ್ರತಿ ಹಳ್ಳಿಯಲ್ಲಿ ಕಿಟ್ ಸುದ್ದಕ್ಕೆ ವಿತರಣೆ ಮಾಡಲಾಗಿತ್ತು ಎಲ್ಲ ನಮ್ಮ ಗೆಳೆಯರ ಬಳಗ ವತಿಯಿಂದ. ಅದೇ ರೀತಿ ನಿತಿನ್ ಗುತ್ತೇದಾರ್ ಅವರಿಗೆ ಈ ನಲವತ್ತೆರಡು ವರ್ಷ ಅಲ್ಲ, ಅವರಿಗೆ ಏನೋ ನೂರು ವರ್ಷ ದೇವರವ್ರಿಗೆ ಆಯುಷ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಮ್ಮ ತಾಲೂಕಿನ ಜನತೆ ವತಿಯಿಂದ ಅವರಿಗೆ ವಿನಂತಿಸಿಕೊಳ್ತೇವೆ. ಮುಂದಿನ ದಿನಗಳಲ್ಲಿ ಅವರು ತಾಲೂಕಿನ ಅವರು ಸಾಕಷ್ಟು ರಾತ್ರಿ ಹಗಲು ಅನ್ನೋದೇ ಕಾಲು ಕಟ್ಕೊಂಡು ಇವತ್ತಿನ ದಿವಸ ಒಂದು ಎಷ್ಟು ಓಡಾಡ್ತಾರಪ್ಪ ಅಂದ್ರೆ ಅದು ತಾಲೂಕಿನ ಜನತೆ ಗೊತ್ತದ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಯುವಕರ ಬಳಗ ಇವತ್ತಿನವ್ರ ಸುತ್ತ ಒಂದು ಸೈನ್ಯ ಇದೆ. ಇವತ್ತಿನ ದಿವಸ ಸೈನ್ಯ ಇದೆಯಪ್ಪ ಅಂದ್ರೆ ಅವ್ರು ಯುವಕರದೇ ಒಂದು ದೊಡ್ಡ ಸೈನ್ಯ ಕಟ್ಕೊಂಡು ಓಡಾಡ್ತಾ ಇದ್ದಾರೆ ತಾಲೂಕಿನಲ್ಲಿ. ಅವರಿಗೆ ದೇವರ ಮುಂದಿನ ದಿವಸದಲ್ಲಿ ಒಳ್ಳೇದಾಗಲಿ, ಮುಂದಿನ ದಿನಗಳಲ್ಲಿ ಅವರು ಎಮ್ ಎಲ್ ಎ ಆಗಲಿ ಅಂತೇಳಿ ನಮ್ಮ ಗೆಳೆಯರ ವತಿಯಿಂದ ಇಷ್ಟು ಹೇಳಿ ಅವರಿಗೆ ಈ ನಲವತ್ತೆರಡನೇದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ ವಿನಂತಿಸ್ಕೊಳ್ತೀನಿ.
ಆದ ನಿತಿನ್ ಗುತ್ತೇದಾರ್ಜಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇಲ್ಲಿ ನಾವೆಲ್ಲ ಯುವಕರು ಕೂಡಿ ಸರ್ಕಾರಿ ದವಾಖಾನೆಗೆ ಬಂದು ರೋಗಿಗಳಿಗೆ ತಪಾಸಣೆ ಮಾಡಿ ಮತ್ತು ಅವ್ರಿಗೆ ಹಣ್ಣು ಹಂಪಲ ಕೊಟ್ಟಿವಿ. ಅವರು ನಮ್ಮ ಎಲ್ಲ ನೇತೃತ್ವದಲ್ಲಿ, ಅವ್ರ ಕಾರ್ಯಕರ್ತರ ನೇತೃತ್ವದಲ್ಲಿ. ಇದೇ ರೀತಿ ಮುಂದಿನ ನಿರ್ಮಾಣದಲ್ಲಿ ಅವರಿಗೆ ನೂರು ವರ್ಷ ಆಯುಷ್ಯ ಆರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.